ಕೈ-ಕಮಲ ವಕ್ಫ್ ಫೈಟ್ಗೆ ಈಗ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ವಿಜಯೇಂದ್ರ ಮೇಲೆ ನೂರ ಐವತ್ತು ಕೋಟಿ ಬಾಂಬ್ ಅನ್ನ ಎಸೆದಿದ್ದಾರೆ ಸಿದ್ದರಾಮಯ್ಯ. ಅನ್ವರ್ ಮಣಪಾಡಿಗೆ ವಿಜಯೇಂದ್ರ ಅವರು ನೂರ ಐವತ್ತು ಕೋಟಿ ಆಫರ್ ಅನ್ನ ಒಡ್ಡಿರ್ತಾರಂತೆ. ಸಿಬಿಐ ತನಿಖೆ ಮಾಡಿಸಿ ಅಂತ ಹೇಳಿ ಪ್ರಧಾನಿಗೆ ಸಿದ್ದರಾಮಯ್ಯನವರು ಆಗ್ರಹಿಸಿದ್ದಾರೆ. ಬಿಜೆಪಿ ಅವಧಿಯಲ್ಲಿ ವರದಿ ನೀಡಿದ್ರು ಅನ್ವರ್ ಮಣಪಾಡಿ. ವಕ್ಫ್ ಆಸ್ತಿ ಕಬಳಿಕೆ ಬಗ್ಗೆ ತನಿಖೆಯನ್ನ ನಡೆಸಿ ವರದಿಯನ್ನ ಕೊಟ್ಟಿರ್ತಾರೆ. ಅಲ್ಪಸಂಖ್ಯಾತ ಆಯೋಗದ ಅಧ್ಯಕ್ಷರಾಗಿರ್ತಾರೆ ಆ ಸಂದರ್ಭದಲ್ಲಿ, ಅಂದ್ರೆ ಅವಧಿಯಲ್ಲಿ ಪ್ರಧಾನಿಗೆ ಮಣಪ್ಪಾಡಿ ಬರೆದಿದ್ರು ಎನ್ನಲಾದಂತಹ ಪತ್ರ ಉಲ್ಲೇಖಿಸಿದ್ದಾರೆ ಸಿದ್ದರಾಮಯ್ಯ. ಮಣಪ್ಪಾಡಿ ಖುದ್ದು ಪ್ರಧಾನಮಂತ್ರಿಗಳಿಗೆ ಪತ್ರವನ್ನ ಬರೆದಿದ್ರು. ಬಿಜೆಪಿ ಕಾಲದಲ್ಲಿ ಅತಿ ಹೆಚ್ಚು ವಕ್ಫ್ ಆಸ್ತಿ ನೋಟಿಸ್ ಕೂಡ ಜಾರಿಯಾಗಿದ್ವು. ಇದನ್ನ ನೋಡ್ತಾ ಇದ್ರೆ ಬಿಎಸ್ವೈ ಕುಟುಂಬ ವರ್ಗ ವಕ್ಫ್ ಆಸ್ತಿ ಕಬಳಿಸಿದಂತಿದೆ. ಇಲ್ಲದೇ ಇದ್ರೆ ಮಣಪ್ಪಾಡಿ ಬಾಯಿ ಮುಚ್ಚಿಸುವಂತಹ ಷಡ್ಯಂತ್ರ ಯಾಕೆ ಅಂತ ಹೇಳಿ ಪ್ರಶ್ನೆ ಮಾಡಲಾಗಿದೆ. ಪ್ರಧಾನಮಂತ್ರಿಗಳು ಸಿಬಿಐನಿಂದ ಸಮಗ್ರ ತನಿಖೆ ಮಾಡಿಸಲಿ ಟ್ವೀಟ್ ಎಕ್ಸ್ನಲ್ಲಿ ಆಗ್ರಹ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಸದನದಲ್ಲಿ ವಕ್ಫ್ ಅಸ್ತ್ರ ಹಿಡಿದಿರೋ ಬಿಜೆಪಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ ಕೈ ನಾಯಕರು. ಬಿಜೆಪಿ ನಾಯಕರು ವಕ್ಫ್ ಅನ್ನುವಂತಹ ವಿಚಾರವನ್ನ ಸದನದಲ್ಲಿ ಪ್ರಸ್ತಾಪ ಮಾಡಿ ಕೋಲಾಹಲ ಉಂಟು ಮಾಡಿದ್ರು. ಅದಕ್ಕೆ ಈಗ ಸಿಎಂ ಸಿದ್ದರಾಮಯ್ಯ ಅವರು ಟ್ವೀಟ್ ಮಾಡುವಂತಹ ಮೂಲಕ ತಿರುಗೇಟು ಕೊಟ್ಟಿದ್ದಾರೆ. ಬಿಜೆಪಿ ಕಾಲದಲ್ಲಿ ಅತಿ ಹೆಚ್ಚು ವಕ್ಫ್ ನೋಟಿಸ್ ಜಾರಿಯಾಗಿದ್ದು, ಹಾಗೆ ನೋಡಿದ್ರೆ ಇದನ್ನ ನೋಡ್ತಾ ಇದ್ರೆ ಬಿಎಸ್ವೈ ಕುಟುಂಬ ವರ್ಗ ವಕ್ಫ್ ಆಸ್ತಿ ಕಬಳಿಸಿದಂತಿದೆ. ಇಲ್ಲದೆ ಇದ್ರೆ ಮಣಪ್ಪಾಡಿ ಬಾಯಿ ಮುಚ್ಚಿಸುವಂತಹ ಷಡ್ಯಂತ್ರ ಯಾಕೆ ಯಾಕೆ ನೂರ ಐವತ್ತು ಕೋಟಿ ಆಫರ್ ಅನ್ನ ಒಡ್ಡಲಾಗಿತ್ತು ಅನ್ನುವಂತಹ ಪ್ರಶ್ನೆ ಮಾಡಿದ್ದಾರೆ.